Hotel style carrot halwa ಮಕ್ಕಳಿಗೆ ಇಷ್ಟ ಆಗೋ ಥರ ಈಸಿಯಾಗಿ ಹೇಗೆ ಮಾಡೋದು ನೋಡೋಣ. ಫಸ್ಟ್ ನಾನು ಕ್ಯಾರೆಟ್ ತೊಗೊಂಡಿದ್ದೀನಿ. ಹಾಫ್ ಲೀಟರ್ ಹಾಲು ಆ್ಯಂಡ್ ಬಾದಾಮಿ ಆ್ಯಂಡ್ ಗೋಡಂಬಿನ ಫುಲ್ ಚಾಪ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಪಾತ್ರೆಯಲ್ಲಿ ನಾವು ಹಾಲನ್ನು ಬಿಸಿ ಆಗೋಕ್ಕಿಡೋಣ. ಎಸ್, ಒಂದು ಕುಕ್ಕರ್ನಲ್ಲಿ ನಾವು ತೊಗೊಂಡು ಕ್ಯಾರೆಟನ್ನೆಲ್ಲ ಕಟ್ ಮಾಡಿ ಬೇಯಿಸಿದ್ದೆ. ಒಂದು ಟೋಟಲ್ 5 to 6 whistles ಕೂಗಿಸಿ. ನೆಕ್ಸ್ಟ್ ಇದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳೋಣ, ವಾಟರೆಲ್ಲ ರಿಮೂವ್ ಮಾಡಿ. ಎಸ್, ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡಿದ್ದೀನಿ ಸ್ಮ್ಯಾಶರಲ್ಲಿ ನೋಡಿ. ಎಷ್ಟು ಸ್ಮ್ಯಾಶ್ ಆಗಿದೆ. ಈಗ ಹಾಲು ಬಿಸಿ ಇಟ್ಕೊಂಡಿದ್ದೋ ಅಲ್ಲ, ಅದರಲ್ಲಿ ಹಾಕೋಣ ಇದನ್ನು. ಹಾಗೆ ಚೆನ್ನಾಗಿ ಕುದಿಯೋವರೆಗೂ ಇದನ್ನು ಬೇಯಿಸ್ತಾ ಇರಬೇಕು. ಅಲ್ಲಿ ಮಿಲ್ಕ್ ಇರೋದೆಲ್ಲ ಫುಲ್ ಡ್ರೈ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ತಾನೆ ಇರೋಣ. ಒಂದು 20 ಮಿನಿಟ್ಸ್ ಕುದಿಯೋಕೆ ಬಿಡೋಣ. ನೆಕ್ಸ್ಟ್ 1 ಕಪ್ ಶುಗರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಗೋಡಂಬಿ ಬಾದಾಮಿನ ತುಪ್ಪದಲ್ಲಿ ಹುರಿದು ಇಟ್ಕೊಂಡಿದ್ದೆ, ಅದು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಏಲಕ್ಕಿ ಕುಟ್ಟಿಟ್ಕೊಂಡಿದ್ದೆ. Then colour add ಮಾಡಬೇಕು. ಆರೆಂಜ್ ಕಲರ್ ತೊಗೊಂಡಿದ್ದೀನಿ ನಾನು ಕ್ಯಾರೆಟ್ಗೆ, ಕ್ಯಾರೆಟ್ ಕಲರೇ. ಓಕೆ, ಚೆನ್ನಾಗಿ ಮಿಲ್ಕೆಲ್ಲ ಡ್ರೈ ಆಗೋದವರೆಗೂ ಕುದಿಸಿದ್ದೀನಿ. ಈಗ ನೋಡಿ ಕಂಪ್ಲೀಟಾಗಿ ಬೆಂದಿದೆ. ಎಸ್, ಟೇಸ್ಟಿಯಾಗಿದೆ. ಸೇಮ್ ಹೋಟೆಲ್ ಸ್ಟೈಲಾಗಿ ಟೇಸ್ಟಿಯಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಎಸ್, ಬೌಲಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಟೇಸ್ಟ್ ಮಾಡಿ ನೋಡೋಣ. Yes, it's ready. Thank you for watching.